ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ನಗರದಲ್ಲಿ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಪ್ರಭು ಹಳಕಟ್ಟಿ ಸಮುದಾಯ ಭವನದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದಿಗೆ ತಳವಾರ ಸಮಾಜದ ನಿವೇಶನ ಹಾಗೂ ಸಮುದಾಯ ಭವನದ ಚರ್ಚೆ ಕುರಿತು ಸಭೆ ನಡೆಯಿತು. ಈ ವೇಳೆಯಲ್ಲಿ ಸಮಾಜದ ಮುಖಂಡರು, ಸಮಾಜದವರು, ವಿಜಯಪುರ ತಾಲೂಕಿನ ಪ್ರತಿಯೊಂದು ಗ್ರಾಮಗಳಿಂದ ತಳವಾರ ಸಮಾಜದವರು ಆಗಮಿಸಿದ್ದರು ಹಾಗೂ ಜಿಲ್ಲಾಧ್ಯಕ್ಷರಾದ ಪ್ರಕಾಶ್ ಸೊನ್ನದ್, ಸುರೇಶ್ ಗೌಡ ಪಾಟೀಲ್, ಶಿವಾಜಿ ಮೇಟ್ಗಾರ್, ಭರತ್ ಕೋಳಿ, ಚಂದ್ರಕಾಂತ್ ಕೋಳಿ, ಪ್ರವೀಣ್ ನಾಟಿಕಾರ್, ಸಾಹೇಬ್ಗೌಡ ಬಿರಾದಾರ್, ಅಂಬಣ್ಣ ಕಲ್ಮನಿ, ಸಂಜು ಕೋಳಿ, ಗುರುನಾಥ್ ವಾಲಿಕಾರ್ ಹಾಗೂ ಅಮೋಗಿ ತಳವಾರ್ ಮತ್ತು ಮಾದೇವ್ ಗದ್ಯಾಳ್ ಹಾಗೂ ಸಮಾಜದ ಹಿತೈಷಿಗಳು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಬಹುಶಃ ನೋಡ್ರಿ, ನೀವು ಎಸ್ ಟಿ ಕಾಸ್ಟ್ ಕೊಟ್ಟ ಮೇಲೆ ನಿಮ್ಮನ್ನ ಕಲಿಸಿ ಈ ಒಂದು ಸನ್ಮಾನ ಮಾಡಿಸಿದೆ ಫಸ್ಟ್ ಅಂತ ನಾನು ಮೊದಲಿನ ಸಮಾಜ. ಇವತ್ತು ಬಹು ಬೇಡಿಕೆಗಳ ಒಂದು ಎಸ್ ಟಿ ಕಾಸ್ಟ್ ಬಗ್ಗೆ ಒಂದ್ ಎರಡು ನಿಮಿಷ ಮಾತಾಡಿ ನಾನು ಇವತ್ತಿನ ಮೀಟಿಂಗ್ ಬಗ್ಗೆ ನಾನು ಹೇಳ್ತೇನೆ. ಬಹುಶಃ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸುಮಾರು ವರ್ಷಗಳಿಂದ, ನಲವತ್ತೈವತ್ತು ವರ್ಷಗಳಿಂದ ನಮ್ಮ ಹೋರಾಟವನ್ನು ನೋಡ್ಕೊಂಡು ಬಂದಿದ್ದೀವಿ ನಾವೆಲ್ಲರೂ ಕೂಡ. ನಮ್ಮ ಬಸವನಗೌಡರು ಕೇಂದ್ರದ ಸಚಿವರಾಗಿಯೂ ಕೆಲಸ ಮಾಡಿದ್ದಾರೆ, ಎಂ ಎಲ್ ಸಿಗಳಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ವಿಜಯಪುರ ಐತಿಹಾಸಿಕ ನಗರದ ಸೋಲಿಲ್ಲದ ಸರ್ದಾರ ಅನ್ನಿಸ್ಕೊಂಡಂತ ಒಂದು ವಿಜಯ ಪತಾಕೆಯನ್ನು ಯಾವುದೇ ಜಾತಿ ಭೇದ ಮತ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಎಸ್ ಟಿ ಹೋರಾಟದ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಹೇಳಿದ್ರೆ ಅದು ಒಂದು ನಿಮಿಷ ಸಾಲುದಿಲ್ಲ. ಕೆಲವೇ ಕೆಲವು ವಿಚಾರಗಳನ್ನ ಹೇಳ್ತೀನಿ. ಯಾಕಂತ ಕೇಳಿದ್ರೆ ಕೆಲವೊಂದು ತೆರೆ ಮರೆ ಹಿಂದೆ ನಡೆದಿರ್ತಾವ. ಆ ವಿಚಾರವಾಗಿ ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಂದ್ರದ ಕ್ಯಾಬಿನೆಟ್ ನಲ್ಲಿ ತಳವಾರ ಸಮಾಜದ ಬಗ್ಗೆ ಪ್ರಪೋಸಲ್ ಹೋಗಿ, ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಪೋಸಲ್ ಹೋಗಿ ತಳವಾರ ಮತ್ತು ಪರಿವಾರ ಎರಡು ಪದಗಳನ್ನ ಕೇಂದ್ರದ ಪರಿಶಿಷ್ಟ ಪಂಗಡದ ಪಟ್ಟಿಯೊಳಗೆ ಸೇರಿಸಬೇಕು ಅನ್ನುವಂತ ಒಂದು ಪ್ರಪೋಸಲ್ ಹೋಗಿ, ಅವಾಗ ಎಲ್ಲರೂ ಒಬ್ಬೊಬ್ಬರು ಇಲ್ಲಿ ಸಮಾಜ ಆಗ್ಬೇಕು ಅನ್ನುವಂತ ಎಲ್ಲ ಸಮಾಜದ ಹಿರಿಯರು, ವಿವಿಧ ಸಮಾಜಗಳ ಮುಖಂಡರೆಲ್ಲ ಕೂಡ ಬೆಂಬಲಿಸಿದ್ರು. ಮುಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ವಿಶೇಷವಾಗಿ ತಳವಾರ ಪರಿವಾರ ಮತ್ತು ಸಿದ್ಧಿ ಅನ್ನುವಂತ ಮೂರು ಪದಗಳನ್ನ ಕೇಂದ್ರ ಸರ್ಕಾರದ ಅನುಮೋದನೆಯಾಗಿ ಒಂದು ಮನೆಯಲ್ಲಿ ಕೆಳಮನೆಯಲ್ಲಿ ಪಾಸ್ ಆಗಿದೆ. ಮುಂದೆ ಅದಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ಬಂತು, ಮೇಲ್ಮನೆಯಲ್ಲಿ ಅದು ನಿಂತು ಹೋಗಿತ್ತು. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ಈ ವಿಷಯಕ್ಕಾಗಿ ವಿವಿಧ ಸಮಾಜಗಳು, ಕೆಲವೊಬ್ಬರು ವಿರೋಧಗಳು ಇರ್ತಾರೆ ಮತ್ತು ಕೆಲವೊಬ್ಬರು ಆಸೆ ಈ ಸಮಾಜ ಬೆಳೆಸುವಂತವರು ಇರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ನರೇಂದ್ರ ಮೋದಿಜಿಯವರ ಸರ್ಕಾರ ಬಂತು. ಬಂದ ತಕ್ಷಣನೇ ಮೊದಲು ಮೇಲ್ಮನೆಯಲ್ಲಿ ತಳವಾರ ಪರಿವಾರ ಸಿದ್ಧಿ ಅನ್ನುವಂತ ಒಂದು ಗೆಜೆಟ್ ಪಾಸ್ ಮಾಡಿ, ಇವತ್ತು ನಾವು ಏನಾದ್ರೂ ಸಹಿತ ಎಸ್ ಟಿ ಕಾಸ್ಟ್ ತೆಗೆದುಕೊಂಡಲ್ಲಿ ಪಾತ್ರ ವಹಿಸಿದೆ ಅಂದ್ರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ ನಮ್ಮ ಬಸವನಗೌಡರ ಸರ್ಕಾರ.
ಬಹುಶಃ ನಿಮ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೆರಡರಲ್ಲಿ ಗೆಜೆಟ್ ಆಯಿತು. ಆದ ನಂತರ ಅದರ ಸಾಹಸ ನಿಮ್ಗೆ ಗೊತ್ತಿಲ್ಲ. ಒಂದು ಬಾರಿ ನಾವು ಬಸವನಗೌಡರಿಗೆ ಬೆಂಗಳೂರಲ್ಲಿ ನಾವು ಒಂದು ಐದಾರು ಮಂದಿ ಹಿರಿಯರು ಕೂತ್ಕೊಂಡು ನಾವು ಭೇಟಿಯಾಗಿದ್ವಿ. ನಮ್ಮ ಭರತ್ ಕೋಳಿ ಮತ್ತು ಪ್ರವೀಣ್ ಇಲ್ಲೇ ಇದ್ದಾರೆ. ಬೆಂಗಳೂರಲ್ಲಿ ಒಂದ್ಸಲ ಭೇಟಿಯಾಗಿದ್ವಿ. ಗೌಡ್ರ ಹಿಂಗನೆ ಆಗ್ಯದ, ಹೆಂಗ್ ಮಾಡೋದು ಎಲ್ಲ ಆಗ್ಯದ, ಸರ್ಕಾರ ಮಾತ್ರ ಒಂದು ಉಲ್ಟಾ ಹಾಕ್ಯಾರ, ಅದಕ್ಕೆ ಸಮಸ್ಯೆ ಆಗ್ಲಿಕ್ಕತ್ತದ, ಹೆಂಗ್ ಮಾಡ್ಬೇಕಂತ ಹೇಳಿ. ಗೌಡ್ರು ಒಂದು ಹೇಳಿದ್ರು, ಅವ್ರ ಪಿ ಅವರಿಗೆ ಕರೆಸಿ ನಾಳೆ ಬರ್ತಕ್ಕಂಥ ಎಂಟು ದಿವಸದೊಳಗೆ ಅಧಿವೇಶನ ಇತ್ತು, ಮೊದಲು ಒಂದು ತಳವಾರ ಪರಿವಾರದ ಒಂದು ಕ್ವಶನ್ ಹಾಕು, ನಾ ಕ್ವಶನ್ ಅಲ್ಲಿ ಹೇಳ್ತೀನಿ, ಹೆಂಗ್ ಕೊಡೋದು ನೋಡೋಣ ಕ್ಯಾಶ್ ಅಂತ ಹೇಳಿದ್ರೆ ಚಾಲೆಂಜ್ ಹಾಕಿದಂತ ಕೀರ್ತಿ ಇವತ್ತು. ಅವಾಗ ಗೌಡ್ರು ಕ್ವಶನ್ ಹಾಕಿದ್ರು. ನಾವು ನೆನೆಸ್ಬೇಕು ನಮ್ಮ ಸಿದ್ದು ಸೌದಿ ಅವರು, ನಮ್ಮ ಕೇರಳ ಅವರು ಸಹಿತ ಗೌಡ್ರು ಸಪೋರ್ಟಿವ್ ಆಗಿ ಮಾತಾಡಿದ್ರು ಅವತ್ತಿನ ದಿವಸ. ಆ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ವಿಶೇಷವಾಗಿ ಸರ್ಕಾರದ ಗಮನ ಸೆಳೆದು, ನಮ್ಮದೇ ಸರ್ಕಾರ ಯಾವತ್ತಿಗೂ ಸಹಿತ ನಾವು ಮಾಡಬೇಕು ಅನ್ನುವಂತ ಇಚ್ಛೆ ಇಟ್ಕೊಂಡು ಕೇಂದ್ರ ಸರ್ಕಾರ ಕೊಟ್ಟಿದ್ದನ್ನು ರಾಜ್ಯ ಸರ್ಕಾರ ತಲೆಯಲ್ಲಿ ಹರಸಾಹಸ ನಡೆದಿತ್ತು. ಅವಾಗ ಗೌಡ್ರು ಬಹಳ ಪ್ರಯತ್ನ ಮಾಡಿ ಇವತ್ತವರು ಭಾಷಣ ಮಾಡಬೇಕಾಗಿತ್ತಂದ್ರೆ ಈ ಸಣ್ಣ ವೇದಿಕೆಯಲ್ಲ, ಇವತ್ತು ನಾವೊಂದು ಕನಸಿತ್ತು ನಮ್ಮದು ಕೂಡ. ಈ ಬಾರಿ ಮತ್ತೆ ಬಿಜೆಪಿ ಸರ್ಕಾರ ಬಂದಿದೆ, ಅದಿರ್ಲಿ, ನಾವು ಗೌಡ್ರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಬೆಂಬಲ ನೇತೃತ್ವದಲ್ಲಿ ನಾವು ಸಮಾವೇಶ ಮಾಡಿ ನಾವು ಸರ್ಕಾರಕ್ಕೆ ಅಭಿನಂದನೆ ಹೇಳುವಂತ ಕಾಲಘಟ್ಟದಲ್ಲಿ ಕೂಡ ಇದ್ದೀವಿ. ಅನಿವಾರ್ಯ ಕಾರಣಕ್ಕಾಗಿ ಸರ್ಕಾರ ಬರದೇ ಹೋಗಿದ್ದಕ್ಕಾಗಿ ಇವತ್ತೇನಾದ್ರು ಹಿನ್ನಡೆಯಾಗ್ಯದ. ಆದ್ರೆ ನಾನು ವಿಚಾರವನ್ನು ಮಾಡ್ತೀನಿ. ನಾನು ಭಾರತೀಯ ಜನತಾ ಪಾರ್ಟಿ ಸಿಂಧಿ ಮಂಡಲದ ಪ್ರಧಾನ ಕಾರ್ಯದರ್ಶಿ, ಒಬಿಸಿ ಮೋರ್ಚಾ ಅಧ್ಯಕ್ಷರು ಸಹಿತ ನಾನು ಯಾವತ್ತಿದ್ರು ಸಹಿತ ಗೌಡರ ಶಿಷ್ಯ. ವಿಶ್ವ ಹಿಂದೂ ಪರಿಷತ್ ಒಳಗೆ ನಾನು ಹನ್ನೊಂದು ವರ್ಷ ಕೆಲಸ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಗೌಡರ ಮನಸ್ಥಿತಿ ನನಗೆ ಒಂದು ಗೊತ್ತದ. ಇವತ್ತು ಗೌಡ್ರು ಎಲ್ಲೇ ಇರಲಿ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿಜಿಯವರ ಆಶೀರ್ವಾದ ಗೌಡರ ಮೇಲೆ ಯಾವತ್ತೂ ಇರ್ತದೆ. ಆದ್ರೆ ಇವತ್ತು ನಮ್ಮ ತಳವಾರ ಸಮಾಜ ಕೊಟ್ಟಂತ ನ್ಯಾಯ ಐತಿಹಾಸಿಕ ಐತಿಹಾಸಿಕ ಸುಮಾರು ಎಪ್ಪತ್ತು ವರ್ಷಗಳ ಕನಸನ್ನು ನನಸು ಮಾಡೀವಿ. ಇವತ್ತು ಸಣ್ಣ ಪುಟ್ಟ ತೊಂದರೆಗಳು ಅದಾವ, ಅವು ಕೂಡ ಗೌಡರ ಗಮನಕ್ಕೆ ತಂದೆ. ಇವತ್ತು ನಮ್ಮ ತಳವಾರ ಸಮಾಜ ಕೊಟ್ಟಂತ ನ್ಯಾಯ ಐತಿಹಾಸಿಕ ಐತಿಹಾಸಿಕ ಸುಮಾರು ಎಪ್ಪತ್ತು ವರ್ಷಗಳ ಕನಸನ್ನು ನನಸು ಮಾಡೀವಿ. ಇವತ್ತು ಸಣ್ಣ ಪುಟ್ಟ ತೊಂದರೆಗಳು ಅದಾವ, ಅವು ಕೂಡ ಗೌಡರ ಗಮನಕ್ಕೆ ತಂದೀವಿ. ಇನ್ನೂ ಮುಂದುವರೆದು ಡಿಡಿಪಿಐ ಮತ್ತು ತಹಶೀಲ್ದಾರ್ಗಳಿಗೆ ಸಹಿತ ಗೌಡರ ಮೂಲಕ ಹೇಳಿಸುವಂತ ಪ್ರಯತ್ನ ಮಾಡೋದು, ಇದು ಮೊದಲನೇ ವಿಚಾರ. ಅದರ ಜೊತೆಗೆ ಇವತ್ತು ನಾವು ಎಲ್ಲ ಹಿರಿಯರು ಕೂಡಿ ಕರೆದಂತ ಮೀಟಿಂಗ್ ಗೌಡರಿಗೆಲ್ಲ ಗೊತ್ತದ. ಗೌಡರು ನಮ್ಮ ಸಮಾಜಕ್ಕೆ ಇಡೀ ಜಿಲ್ಲೆ ಒಳಗೆ ಹಲವಾರು ಜನರು ಸಹಿತ ನಮ್ಮ ಸಮಾಜದ ಮತಗಳನ್ನು ತೆಗೆದುಕೊಂಡು ಏನೇನೋ ಕೆಲಸ ಮಾಡಬೇಕಾಗಿದ್ದು ನಿರಂತರವಾಗಿ ಅವೆಲ್ಲ ಹಂಗೆ ಉಳ್ಕೊಂಡು ಬಂದಾವ. ಇವತ್ತು ನಾವೆಲ್ಲರೂ ಕೂಡ ಇಡೀ ಜಿಲ್ಲೆ ಎಲ್ಲ ಜನರ ಒಂದು ಒಗ್ಗಟ್ಟಿನ ತಮ್ಮಲ್ಲಿ ವಿನಂತಿ ಅದ, ನಮ್ಮ ಸಮಾಜಕ್ಕೆ ಈ ಒಂದು ವಿಜಯಪುರ ನಗರದಲ್ಲಿ ತಮ್ಮ ಒಂದು ಅಧ್ಯಕ್ಷತೆ ಮತ್ತು ನೇತೃತ್ವದಲ್ಲಿ ನಮಗೊಂದು ಜಾಗದ ವ್ಯವಸ್ಥೆ ಮತ್ತು ಅದೊಂದು ಕಟ್ಟಡದ ವ್ಯವಸ್ಥೆ, ಸಮುದಾಯ ಭವನದ ಬಹಳ ಅವಶ್ಯಕತೆ ಅದ. ಇವತ್ತು ಬಡವರೆಲ್ಲರೂ ಸಹಿತ ಎಲ್ಲರೂ ಕೂಡಿ ಲಕ್ಷ ಐವತ್ತು ಸಾವಿರ ಗಂಟೆ ಕೊಟ್ಟು ಮದುವೆ ಗುಂಜಿ ಮಾಡುವಂತ ಕಾರ್ಯಕ್ರಮ ಆಗ್ಲಿಕ್ಕತ್ತವ, ಅದು ತುಟ್ಟಿ ಆಗ್ಲಿಕ್ಕತ್ತದ. ದಯವಿಟ್ಟು ತಾವು ಮನಸ್ಸು ಮಾಡಿದ್ದೆ ಆದ್ರ ಇವತ್ತು ನಮ್ಮ ವಿಜಯಪುರ ನಗರವನ್ನ ಧೂಳಾಪುರ ಆಗಿದ್ದು ಇವತ್ತು ನೀವು ಅತ್ಯಂತ ಅತ್ಯಂತ ಹೆಚ್ಚು ಸುಂದರವಾಗಿರ್ತಕ್ಕಂಥ ನಗರ ಮಾಡಿದಂತ ಕೀರ್ತಿ ನಿಮ್ಮದೇ ಅದ.
ಯಾಕಂದ್ರೆ ನಾನು ಇವ್ರು ನಾ ಹೇಳೋದು ಬೇಡ, ನೀವು ಅಂತ ಹೊಗಳೋದಾಗ್ತದ. ಇವತ್ತು ಎಲ್ಲೇ ರೋಡ್ ಮಾಡ್ಬೇಕಾಗಿತ್ತಂದ್ರೆ ಎಲ್ಲಿ ಮಾಡ್ಬೇಕು ರೋಡ್ ರೋಡ್ ಅಂತಂದ್ರೆ ಸಿ ಸಿ ರೋಡ್ ಮೇಲೆ ಸಿ ಸಿ ರೋಡ್ ಮಾಡ್ಬೇಕು. ಈಗ ಜಾಗನೇ ಇಟ್ಟಿಲ್ಲ ಅವ್ರು ಎಲ್ಲಿ. ಮೊನ್ನೆ ಒಂದು ಒಂದು ಹೇಳ್ತೀನಿ, ಬಹಳ ದಿವಸದ ಒಂದು ಹದಿನೈದು ದಿವಸದಿಂದ ಗುರುಪೂಜೆ ಕಾರ್ಯಕ್ರಮ ಇತ್ತು ಇಲ್ಲಿ ಒಂದ್ ಕಡೆ. ಅಲ್ಲಿ ಒಬ್ಬ ಯಾರೋ ದಲಿತ ಒಬ್ಬ ಗೌಡ್ರ ಶಿಷ್ಯ ಬಂದು, ಗೌಡ್ರ ನಮ್ಗೊಂದು ಸಮುದಾಯ ಭವನ ಹಿಂಗ ಇಪ್ಪತ್ತೈದು ಲಕ್ಷ ಸ್ಯಾಂಕ್ಷನ್ ಮಾಡಿ ಒಂದು ವರ್ಷ ನೀವು ಯಾರು ಬರಕ್ತಾ ಇಲ್ಲ ಅಂತ ಹೇಳಿದಂತ ಕೀರ್ತಿ ಗೌಡರು. ಗೌಡರು ನಾವು ಮಾಡ್ಬೇಕಾಗಿದ್ದಿಷ್ಟೇ, ನಾವೆಲ್ಲರೂ ಕೂಡಿ ಗೌಡ್ರ ಮೇಲೆ ಭಾರ ಹಾಕೋದಿಲ್ಲ. ನಾವು ಗೌಡ್ರ ನಿಮ್ಮಲ್ಲಿ ವಿನಂತಿ ಅದ ನಮ್ದು ಏನಂದ್ರೆ, ನಾವು ಜಾಗ ಸಾಕಷ್ಟು ತಮಗೆ ಗೊತ್ತಿರ್ತದ, ಸ್ಥಳೀಯ ಶಾಸಕರಲ್ಲಿ ಯಾವುದೋ ಒಂದು ದೊಡ್ಡ ಜಾಗ ನೋಡ್ಕೊಂಡು ನಮಗೆ ಜಾಗ ಅಲಾಟ್ ಮಾಡೋದು, ಅದರ ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣದ ವ್ಯವಸ್ಥೆ ಅಂತ ನೀವೇ ಮಾರ್ಗದರ್ಶನ ಮಾಡ್ತೀರಿ, ಅದೇ ಮಾರ್ಗದರ್ಶನಗಳು ನಾವು ಹೋಗ್ತೀವಿ. ಯಾಕಂದ್ರೆ ಅದರ ಸಂಪೂರ್ಣ ಮಾರ್ಗದರ್ಶನ ಮತ್ತು ಜವಾಬ್ದಾರಿ ತಮ್ಮ ಮೇಲೆ ಬಿಟ್ಟಿವಿ. ನೀವು ಹೆಂಗ್ ಮಾರ್ಗದರ್ಶನ ಮಾಡ್ತೀರಿ ಹಂಗ್ ಮಾಡ್ಕೊಂಡು ನಮಗೊಂದು ಸಮುದಾಯ ಭವನ ನೀಡಬೇಕು. ಮುಂದಿನ ದಿನಮಾನಗಳಲ್ಲಿ ಕೂಡ ಯಾವತ್ತೂ ಕೂಡ ಭಾರತೀಯ ನಾಗರಿಕರಾಗಿ ಮತ್ತು ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ನೀವೆಲ್ಲೇ ಇರಿ, ಎಂದೇ ಇರಿ, ಹೇಗೆ ಇರಿ, ನಮ್ಮವರಾಗಿದ್ದೀರಿ. ಮುಂದೆಂದೂ ಕೂಡ ನಾವು ತಳವಾರ ಸಮಾಜದವರು ನಿಮ್ಮ ವಿಚಾರಕ್ಕೆ ಬಂದಾಗ, ನಿಮ್ಮ ಅಸ್ತಿತ್ವಕ್ಕೆ ಬಂದಾಗ ಯಾವತ್ತೂ ಕೂಡ ತಳವಾರ ಸಮಾಜ ನಿಮ್ಮ ಹಿಂದೆ ಇರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದಕ್ಕಾಗಿ ಈ ಒಂದು ಸಣ್ಣ ಕೆಲಸಕ್ಕಾಗಿ ನಿಮಗೆ ಒಂದು ವಿಚಾರವನ್ನ ಪ್ರಸ್ತಾಪಿಸುವ ನಮ್ಮೆಲ್ಲರೂ ತೀರ್ಮಾನ ಮಾಡಿದರೆ ಆ ತೀರ್ಮಾನಕ್ಕಾಗಿ ನಾವೆಲ್ಲರೂ ಕೂಡ ನಿಮ್ಮಲ್ಲಿ ಮನವಿಯನ್ನು.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಇವತ್ತು ಇವತ್ತಿನ ಏನಿದು ದಿಢೀರ ಒಂದು ಮೀಟಿಂಗ್ ಗೌಡರ ಜೊತೆ ನಮ್ದು ಈ ತಳವಾರ ಮಹಾಸಭಾದ ವತಿಯಿಂದ ವೇದಿಕೆ ಮೇಲೆ ಆಸೀನರಾದಂತ ನೇರ ನುಡಿಯ ಸರ್ದಾರ, ಇದ್ದಿದ್ದಾಗ ಹೇಳುವಂತ ಏಕೈಕ ರಾಜ್ಯದಲ್ಲಿ ಶಕ್ತಿ ಹೊಂದಿರತಕ್ಕಂತ ನಾಯಕ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾನು ನಮಿಸುತ್ತಾ, ಇವತ್ತ ನಮ್ಮ ಹಿರಿಯರಾದ ನಮ್ಮ ನಾಯಕರಾದಂಥ ಸುರೇಶ್ ಗೌಡ ಪಾಟೀಲ್ ಅವರೇ, ತಳವಾರ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಪ್ರಕಾಶನ ಸೊನ್ನದವರೇ ಹಾಗೂ ನನ್ನೆಲ್ಲ ಸಮಾಜದ ಬಂಧು ಭಗಿನಿಯರೇ, ಆದ್ಮೇಲೆ ಬಹುಶಃ ನಮ್ಮ ಹೋರಾಟ ಬಹಳಷ್ಟು ದಿನಗಳಿಂದ ನಡೀತು. ಆದ್ರೆ ಬಹಳಷ್ಟು ರಾಜಕಾರಣಿಗಳು ಇವತ್ತು ನಮಗೆ ಹಿಂದಿನ ಸಪೋರ್ಟ್ ಮಾಡ್ತೀನಿ ಅಂದ್ರು, ಕೋರ್ಟಿಗೆ ಹೋಗಂದ್ರು, ನಾ ಹೇಳ್ತೀನಿ ಹೋಗಂದ್ರು. ಆದ್ರೆ ಬಾಯಿನಿಂದ ಮಾತಾಡಂದ್ರೆ ಯಾರಿಗೆ ಆಗ್ಲಿಲ್ಲ. ಯಾಕಂದ್ರ ನಮಗ್ ಬೇತಾಳ ಕಾಡಕತ್ತೈತಿ ಹಿಂದೆ. ಯಾಕಂದ್ರ ಒಂದು ಸಮಾಜಕ್ಕೆ ನಾ ಕೊಡ್ರಿ ಅಂತ ಹೇಳುವಂತ ಶಕ್ತಿ ಬಹಳ ಮಂದಿ ಇಲ್ಲ. ಅದಕ್ಕೆ ಹೇಳ್ತಾರ, ಗಂಡಸರಾಗಿ ಹುಟ್ಟಿಂದ ಗಂಡಸರಾಗಿ ಬದುಕುದು ಬಹಳ ಕಷ್ಟ ಅದ. ಗಂಡಸರಾಗಿ ಕೆಲವೇ ಜನ ಬದುಕ್ತಾರಂತ. ಅದಕ್ಕೆ ಹೇಳ್ತಾರ, ಗಂಡಸ ಮಗಪ್ಪ ಅಂತ ಕೆಲಸ ಮಾಡ್ದ ಅಂತ ತಾಕತ್ತಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಸಮಾಜ.
ಹೇಳಿದ್ರು, ತಳವಾರ ಸಮಾಜಕ್ಕೆ ಅಷ್ಟೇ ಅಲ್ಲ, ಕುರುಬ ಸಮಾಜಕ್ಕೂ ಕೊಡಬೇಕು, ಉಪ್ಪಾರ ಸಮಾಜಕ್ಕೂ ಕೊಡಬೇಕು, ಪಂಚಮಸಾಲಿಯವರಿಗೆ ಟು ಎ ಮೀಸಲಾತಿನೂ ಕೊಡಬೇಕು. ಇದೇ ನಿಮ್ಮ ಅಪ್ಪನ ಮನೆಯಲ್ಲಿ ಕೊಡ್ಲಾಕತ್ತಿಲ್ಲ, ಸಂವಿಧಾನದ ಹಕ್ಕದ ಕೊಡಬೇಕು. ಏಕೈಕ ಶಾಸಕರು ಯಾರಾದ್ರೂ ಇದ್ರ ಅದು ಬಸನಗೌಡ ಪಾಟೀಲ್. ನಮಗ ದೊಡ್ಡ ಶಕ್ತಿ ಕೊಟ್ರಿ ಗೌಡ್ರೆ ಅವಾಗ. ಯಾಕಂದ್ರೆ ನಮ್ಮವ್ರು ಯಾರು ಮಾತಾಡಕ್ ತಯಾರಿದ್ದಿಲ್ಲ. ಬಹುಶಃ ರಾಜ್ಯದಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅವರು ಸಿಂದಗಿ ಉಪಚುನಾವಣೆಯಲ್ಲಿ ನಾನು ಮಾತಾಡಿದ್ರು. ಮಾತಾಡಿದ ಕಾಂಗ್ರೆಸ್ ಇದ್ದವರು ಒಂದು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ, ನಮ್ಮವರೇ ಮತ್ತೆ ಹೊರಗಿನವ್ರು ಬೇಡ. ಬಿಜೆಪಿ ಇದ್ದವರು ಒಂದು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ, ಯಾಕೋ ಮಾತು ಕೊಟ್ಟಿಲ್ಲ, ಅದು ಯಾಕೆ ಲೇಟ್ ಆಗ್ಲಾಗತ್ತದ ಕೊಡ್ರಿ ಅಂತ ಹೇಳಿ ಯಾರು ಕೊಡ್ಲಿಲ್ಲ ಸ್ಟೇಟ್ಮೆಂಟ್. ಆದ್ರೆ ಅವ್ರು ಮಾತಾಡಿದ್ದು ಪಕ್ಕ ಗಂಡಸರ ತಾಕತ್ತಿರ್ತಕ್ಕಂಥ ಬಸನಗೌಡ ಪಾಟೀಲ್. ಹೊರಗೆ ಮಾತಾಡಿದ್ರು ನಾವು ಹತ್ತು ಲಕ್ಷ ಜನ ಸೇರಿ ಮಾತಾಡಿರ್ಬೋದು, ಹತ್ತು ಸಾವಿರ ಜನ ಸೇರಿ ಮಾತಾಡಿರ್ಬೋದು. ಆದ್ರೆ ವಿಧಾನಸೌಧದ ಅವ್ರು ಒಬ್ಬರು ಮಾತಾಡಿದ್ದು ಅದು ಇಡೀ ಸಮಾಜಕ್ಕೆ ಸಮಾನವಾದಂತ ಒಂದು ಮಾತು. ಯಾಕಂತಂದ್ರೆ ಬಹಳ ಜನರಿಗೆ ಇದ್ದಿದ್ದಂಗೆ ಹೇಳೋಂತ ತಾಕತ್ತಿರಲ್ಲ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಇದ್ದಿದ್ದಂಗೆ ಹೇಳಿದ್ರೆ ಎಂತ ಮಂದಿ ಎಲ್ಲಿ ವಾದಂಗ. ಬಹುಶಃ ಹನ್ನೆರಡನೇ ಶತಮಾನದಾಗ ಇದ್ದಿದ್ದಂಗೆ ಹೇಳುವಂತ ವ್ಯವಸ್ಥೆ ಇತ್ತು.
ಕಾಕಾರ ಫೋನ್ ತೆಗೀರಿ.
ಇವತ್ತ ಇದ್ದಿದ್ದಂಗೆ ಹೇಳುವಂತ ವ್ಯವಸ್ಥೆ ಇಲ್ಲ.
ಹ್ಞೂ.
ಹೇಳಿದ್ರೆ ಏನೇ ಆಗ್ತದೆ ಅಂತ. ಯಾಕಂದ್ರೆ ನಮಗ ನಿಜವಾಗ್ಲೂ ಹೇಳ್ತೀನಿ ಗೌಡ್ರ, ವಾಲ್ಮೀಕಿ ಅಂತಕ್ಕಂಥವ್ರು ವಾಲೆ ಕೋಲೆ ಅಂತ ಹೇಳಿ ಇವತ್ತು ಮಹಾರಾಷ್ಟ್ರದಲ್ಲಿ ಕರೀತಾರ. ಸಾವಿರ ವರ್ಷದ ಒಂದು ಇತಿಹಾಸ ಇರ್ತಕ್ಕಂಥದ್ದು ಏನು ಮಹಾರಾಷ್ಟ್ರದಲ್ಲಿ ಅಂತ ಒಂದು ವಾಲೆ ಕೋಲೆ ವಾಲ್ಮೀಕಿಯನ್ನ ಇವತ್ತಿನ ರಾಜ್ಯದಲ್ಲಿ ನಮ್ಮವ್ರು ಯಾರು ಕೇಳುವಂತದ್ದು ಕಳುವು ಮಾಡಿ ಇವತ್ತು ಮೀಸಲಾತಿ ತಗೊಂಡಂತ ಒಂದು ಸಮಯ ನಮಗ್ ಕೊಡ್ಬೇಕಾಗ್ತಂದ್ರೆ ಅದಕ್ಕೆ ಉತ್ತರ ನಾವು ಕೊಡ್ಬೇಕಾಗಿತ್ತು, ನಾವು ಕೊಟ್ಟಿದ್ದೆವು, ಇನ್ನು ಮುಂದೆ ಕೊಡ್ತೇವೆ. ಆದ್ರೆ ನಮ್ಮ ಪರವಾಗಿ ನೀವು ಮಾತಾಡಿದ್ರೆ ಅದು ಬಹಳ ನಮ್ಗೆ ಖುಷಿ ಅನಿಸ್ತು. ಅದಕ್ಕೆ ಎಷ್ಟೇ ನಡೆದು ಬಂದ ದಾರಿ ಬಹಳ ದೊಡ್ಡದಿದೆ. ಆದ್ರೆ ಆ ಎಷ್ಟೇ ನಡೆದು ಬಂದ ದಾರಿ, ಹೋರಾಟದ ದಾರಿಯಲ್ಲಿ ನಮ್ಗೆ ಎಷ್ಟು ಮಂದಿ ಹೆಲ್ಪ್ ಮಾಡ್ಯಾರ, ಎಷ್ಟು ಮಂದಿ ಸಮಾಜದ ಪರವಾಗಿ ಮಾತಾಡ್ಯಾರ, ಮಾತ್ರ ಇತಿಹಾಸ ಉಳಿತಾರ, ಉಳಿದವ್ರು ಯಾರು ಇತಿಹಾಸ ಉಳಿದಿಲ್ಲ ಅಂತಕ್ಕಂಥ ಕಡಖಂಡಿತವಾಗಿ ನಾವು ಹೇಳ್ತೀವಿ. ಇವತ್ತು ಬಸವನವರು ಪ್ರತಿಯೊಬ್ಬರು ಕೇಳಿದ್ರೆ ಹೇಳ್ತಾರೆ, ನಾನು ಯಾದಗಿರಿ ಹೋಗ್ತಿರ್ತೀನಿ, ಗುಲ್ಬರ್ಗ ಹೋಗ್ತಿರ್ತೀನಿ, ಕೊಪ್ಪಳ ಹೋಗ್ತಿರ್ತೀನಿ, ಏನ್ರಿ ನಿಮ್ ಜಿಲ್ಲೆ ರಕ್ತದ ಗುಣನೇ ಹಂಗೆ ಅದೇನೋ, ನೀವು ಹಂಗೆ ಮಾತಾಡ್ತೀರಿ, ಬಸವನಗೌಡರು ಹಂಗೆ ಮಾತಾಡ್ತಾರೆ ಅಂದಾಗ ನನಗೆ ದೊಡ್ಡ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಬಸವನಗೌಡರು ನೋಡಿ ನಾವು ಕಲ್ತೇವೆ ಅಂತ ಹೇಳ್ತಿರ್ತೇವೆ. ಇದ್ದಿದ್ದಂಗೆ ಹೇಳೋದು ಬಹಳ ಕಷ್ಟ, ಇದ್ದಿದ್ದಂಗೆ ಹೇಳಕ್ ಆಗೋದಿಲ್ಲ. ಒಳ್ಳೆ ಒಳ್ಳೆ ಕೇಳ್ಬೋದು, ಆದ್ರೆ ಕಳ್ಳ ಕಳ್ಳ ಕೇಳಕ್ಕಾಗಲ್ಲ, ತುರ್ದ ತುರ್ಕ ಕೇಳಕ್ಕಾಗಲ್ಲ, ಇದ್ರು ಕೂಡ ಕೇಳಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಬೆನ್ನಿಗೆ ನೀವು ನಿಂತಿದ್ದೀರಿ. ಅದಕ್ಕೆ ನಮ್ಮೆಲ್ಲರ ತಳವಾರ ಪರವಾಗಿ ನಿಮ್ಗೆ ನಾವು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಗೌಡ್ರೆ. ಜೊತೆಗೆ ಇವತ್ತು ನಮ್ಮ ಸಮುದಾಯದಲ್ಲಿ ಸಾಕಷ್ಟು ಜನ ಇವತ್ತು ಸ್ಥಿತಿವಂತರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಬಹುಶಃ ಬಸನಗೌಡರ ರಾಜಕೀಯ ಬರು ಇವತ್ತು ನಮ್ಮ ಸಮುದಾಯದಲ್ಲಿ ಸಾಕಷ್ಟು ಜನ ಇವತ್ತು ಸ್ಥಿತಿವಂತರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಹುಶಃ ಬಸನಗೌಡರ ರಾಜಕೀಯ ಬರೋದಕ್ಕಿಂತ ಮುಂಚೆ ಇವತ್ತು ಇಲ್ಲಿ ಕಾಳಿಂಗಪ್ಪ ಚೌಧರಿ, ಬಿ ಚೌಧರಿ ಅವರು ರಾಜಕಾರಣ ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಗಮನದಲ್ಲಿ ಇದೆ. ಆದ್ರೂ ಕೂಡ ಇವತ್ತು ಅಲ್ಲಿಂದ ಇಲ್ಲಿಂದಲೇ ರಾಜಕಾರಣಕ್ಕೆ ನಾವು ಬಂದಾಗ ಅವಾಗೇನು ಮೂವತ್ತು ವರ್ಷದಿಂದ ಎಷ್ಟಿತ್ತು ಅಂದ್ರೆ ಗೌಂಟಾಣ ಜಾಗಗಳು ಹೆಂಗೆ ಕೈ ಮಾಡಿದ್ರೆ ಪಂಚಾಯತಿ ಅವ್ರು ಕೊಡ್ತಿದ್ರು ಅವಾಗ. ಯಾಕೆ ನಮ್ಮವ್ರಿಗೆ ಜಿಲ್ಲಾದಾಗ ನಮ್ಗೊಂದು ಸಮುದಾಯ ಭವನ ಕೊಡ್ಲಿಲ್ಲ ಬಿಡ್ಲಿಲ್ಲ ಗೊತ್ತಿಲ್ಲ, ಅದು ಯಾಕಾಯ್ತೋ ಏನು ಗೊತ್ತಿಲ್ಲ. ಆದ್ರ ಅವತ್ತಿನವರೆಗೆ ಇವತ್ತಿನ ತನಕ ಸುಮಾರು ಎರಡನೇ ತಲೆಮಾರ, ಮೂರನೇ ತಲೆಮಾರು, ನಾವು ಮೂರನೇ ತಲೆಮಾರದವ್ರು ನಿಮ್ ಜೊತೆ ನಾವು ಮಾತಾಡ್ಲಿಕ್ಕೆ ನಮ್ಗೆ ಏನೋ ಒಂದು ಕಳೆ ಕಂಡುಕೊಂಡಿದೆ ಅಂದ್ರ ಇಡೀ ಜಿಲ್ಲೆಯಲ್ಲಿ ನಾವು ಸಾಕಷ್ಟು ಜನ ಇದ್ದೇವೆ, ಮೂರು ಮೂರುವರೆ ಲಕ್ಷ ಜನ ನಾವು ಈ ಜಿಲ್ಲೆಯಲ್ಲಿ ಇದ್ದೇವೆ. ಆದ್ರ ನಮ್ಗೆ ಏನೊಂದು ಕಳಂಕಪ್ಪ ಅಂದ್ರೆ ಬಿಜಾಪುರಕ್ಕೆ ಬರಲ್ಲ ಅಂತ ಹೆಂಗ್ ಕಳಂಕ ಇತ್ತು, ಅದಕ್ಕೆ ತಳವಾರ ಸಮಾಜಕ್ಕೆ ಸಮುದಾಯ ಇಲ್ಲದ, ಸಮುದಾಯ ಭವನ ಇಲ್ಲದಂತ ಒಂದು ಸಮಾಜ ಅಂತಕ್ಕಂಥದ್ದು ಒಂದು ಕಳಂಕ ತಟ್ಟಿದ, ಅದನ್ನ ನೀವು ಅಳಕಿಸ್ತೀರಿ ಅಂತಕ್ಕಂಥ ಭರವಸೆ ಮೇಲೆ ಇವತ್ತು ನಿಮ್ ಕಡೆ ನಾವು ಬಂದಿದ್ದೇವೆ ಅಂತಕ್ಕಂಥ ಮಾತು. ಯಾಕಂತಂದ್ರೆ ನಾನು ನೋಡಿದ ವಿಶ್ವ ಶ್ರೀಮಂತರಲ್ಲಿ ಇವತ್ತು ವಾರೆನ್ ಬಫೆಟ್ ಇರ್ಬೋದು, ಇವತ್ತು ಬಿಲ್ ಗೇಟ್ಸ್ ಇರ್ಬೋದು, ಇವತ್ತು ಎಲಾನ್ ಮಸ್ಕ್ ಇರ್ಬೋದು, ನಮ್ಮದೇ ರಾಜ್ಯದಲ್ಲಿ ಇರ್ತಕ್ಕಂಥ ಇವತ್ತ ಅಜಿತ್ ಪ್ರೇಮ್ಜಿ ಇರ್ಬೋದು, ನಂದನ್ ನಿಲೇಕಣಿ ಇರ್ಬೋದು, ಇವರೆಲ್ಲರೂ ಸೇರಿ ಒಂದು ಗಿವಿಂಗ್ ಪ್ಲೇಟ್ಸ್ ಅಂತಕ್ಕಂಥದ್ದು ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ ಗೌಡ್ರೆ. ಆ ಸಂಸ್ಥೆ ಎದಕ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರ ಇವರೇನು ಲಕ್ಷ ಲಕ್ಷ ಕೋಟಿ ಸರ್ದಾರರು ಇವರು, ದೇಶದಲ್ಲೆಲ್ಲ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಕೋಟ್ಯಂತರ ವ್ಯಕ್ತಿಗಳು ಇವರು. ಆ ಗಿವಿಂಗ್ ಪ್ಲೇಟ್ಸ್ ಅಂತಕ್ಕಂಥ ಸಂಸ್ಥೆ ಒಳಗ ಎರಡು ನೂರ ನಲವತ್ತೈದು ಜನ ಇದ್ದಾರೆ. ಅದು ಎದಕ್ ಮಾಡ್ಕೊಂಡ್ರಂದ್ರ ಇವರ ಗಳಿಕೆಯಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಇವತ್ತು ಅವ್ರ ಗಳಿಕೆ ನೂರು ರೂಪಾಯಿ ಬರ್ತಂದ್ರ ಮುಖಾಂತರ ಯಾವುದೇ ಸಮುದಾಯ ಆಗಿರ್ಬೋದು, ಯಾವುದೇ ಮಾರಕ ರೋಗ ಆಗಿರ್ಬೋದು, ಯಾವುದೇ ಶಿಕ್ಷಣ ಆಗಿರ್ಬೋದು, ಸಮಾಜ ಉದ್ಧಾರಕ್ಕೆ ಬಳಸುವಂತದ್ದು ಒಂದು ಸಂಘ ಕಟ್ಟಿಕೊಂಡಿದ್ದಾರೆ. ಬಹುಶಃ ಇದು ಯಾರಿಗೆ ಪ್ರೇರಣೆ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ, ಆದ್ರೆ ಬಹಳಷ್ಟು ಜನಕ್ಕೆ ಇದು ಪ್ರೇರಣೆ ಆಗ್ಲಿಕ್ಕತ್ತದ ಅಂತೇಳಿ ಅದ್ರಲ್ಲಿ ಎರಡು ನೂರ ನಲವತ್ತೈದು ಮಂದಿ ಸದಸ್ಯರಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಕೊಡೋರು ಕಡಿಮೆ ಇದ್ದಾರೆ ಗೌಡರು, ರೊಕ್ಕ ಬಹಳ ಮಂದಿ ಮೇಲೆ ಐತಿ. ಕೊಡುವಂತ ಶಕ್ತಿ ಅವ್ರಿಗೆ ದೇವರ ಬುದ್ಧಿಯನ್ನು ಕೊಟ್ಟಿಲ್ಲ. ರೊಕ್ಕ ಇಲ್ಲ ಅಂತ ಹೇಳ್ತಾ ಇಲ್ಲ, ಅದ ದೊಡ್ಡ ದೊಡ್ಡ ಕುಟುಂಬ ಇಲ್ಲಿ ರಾಜಕಾರಣದಲ್ಲಿ ಇದ್ದಾವೆ, ದೊಡ್ಡ ದೊಡ್ಡ ಕುಟುಂಬ ಇವತ್ತ ಬೇರೆ ಬೇರೆ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಇದಾರ, ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇದಾರ, ಇವತ್ತು ಬಿಸ್ನೆಸ್ ಕ್ಷೇತ್ರದಲ್ಲಿ ಇದಾರ. ಆದ್ರ ಕೊಡ್ತಕ್ಕಂಥ ಮನಸ್ಸಿಲ್ಲ. ಹಾಗಾಗಿ ನಾವೇನ್ ಕೇಳ್ಕೊತೀನಿ ಅಂದ್ರೆ ಗೌಡರಿಗೆ ಇವತ್ತು ಹಿಂದಕ್ಕ ಹೆಣ್ಣು ಕೊಡ್ಬೇಕಾದಾಗ ಒಬ್ಬ ಚಲೋ ಹುಡುಗ ಇತ್ತಂದ್ರ ಅವನಿಗೆ ಹೆಣ್ಣು ಕೊಟ್ಟು ಆ ಹೆಣ್ಣಿಗೆ ಐದು ಆರು ಎಕರೆ ಜಮೀನು ಹಚ್ತಿದ್ರು. ಜಮೀನು ಹಚ್ಚಿ ಒಳ್ಳೆ ಮಾಡ್ಕೊಂತೀನಿ ಅಂತೇಳಿ ಆ ತವ್ರ ಮನೆಯಿಂದ ಹರಕೆ ಬರ್ತಿತ್ತು. ಅದಕ್ಕೆ ಏನಂತಿದ್ರಪ್ಪ ಅಂದ್ರೆ ಹರಿಲಾರ್ ಸೀರೆ ಅಂತಿದ್ರು, ಹರಿಲಾರ್. ಬಹುಶಃ ಇವತ್ತ ಈ ಸಮಾಜದ ಎಷ್ಟಿಗಾಗಿ ಧ್ವನಿ ಎತ್ತಿದಂತ ಗೌಡರು ಇವತ್ತು ಸಮುದಾಯ ಭವನ ಕೊಟ್ಟು ಆ ಹರಿಲಾರ್ ಸೀರೆ ತಳವಾರ ಸಮಾಜಕ್ಕೆ ಕೊಡ್ಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ. ಯಾಕಂದ್ರೆ ಇದು ಪಟ್ಟಿ ಹತ್ತಿ ಮಾಡ್ಕೊಂಡು ಒಂದು ಆಗೋಲಾರಂತ ಕೆಲಸದ. ಯಾಕಂದ್ರೆ ನಾವು ನೋಡೇವು, ನಾವು ಬೆಂಗಳೂರಾಗ ಕೂತಿದ್ದೇವೆ ಗೌಡ್ರು ಒಂಬತ್ತು ದಿನ ಫ್ರೀಡಂ ಪಾರ್ಕ್ನಾಗ. ನನಗೆ ಬಹಳ ಮಂದಿ ಸಪೋರ್ಟ್ ಮಾಡ್ತಿದ್ರು, ಬಹಳ ಮಂದಿ ಅದ್ರ ಬಗ್ಗೆ ಐಡಿಯಾ ಹೇಳ್ತಿದ್ರು. ಆದ್ರೆ ಒಬ್ಬ ಸಿ ಪಿ ಅವ್ರಿಗೆ ನಾನು ಫೋನ್ ಹಚ್ಚಿದೆ, ಸರ್ ಇವತ್ತ ನಮ್ಗೆ ಊಟ ತೊಂದರೆ ಆಗ್ಲಿಕ್ಕತ್ತದ, ಇಲ್ಲೊಂದು ಎರಡು ನೂರು ಜನ ಡೈಲಿ ಕುಡ್ದು ಒಂದಿನ ಊಟ ಬಹಳ ಅರವತ್ತು ಸಾವಿರ ರೂಪಾಯಿ ಆಗ್ತದ, ಒಂದಿನ ಊಟ ನೀವು ಕೊಡ್ರಿ ಅಂದ್ರ ಅವ ಪುಣ್ಯದ ಫೋನ್ ಎತ್ತಲಿಲ್ಲ, ನಾನು ಹಚ್ಚೋದು ಬಿಟ್ಟು. ಯಾಕಂದ್ರ ರೊಕ್ಕ ಕೇಳಿದ್ರ ಅದು ಮನುಷ್ಯನ್ ಬ್ಯಾರೆನೇ ನೋಡ್ತಾರೆ, ರೊಕ್ಕ ಕೇಳಿದ್ರೆ ಬ್ಯಾರೆನೇ ನೋಡ್ತಾರೆ. ಇವತ್ತು ನಮ್ಮ ಹೋರಾಟದ ಜೀವನ ಹದಿನೆಂಟು ವರ್ಷದಲ್ಲಿ ನಾವು ಒಂದೇ ಒಂದು ರೂಪಾಯಿ ಎತ್ತಿ ಕೇಳಿದ ಹೋರಾಟ ಮಾಡಿಲ್ರಿ ಗೌಡ್ರು. ನಮ್ ಶಕ್ತಿ ಇದ್ರೆ ಮಾಡಿನಿ, ಇಲ್ಲಂದ್ರೆ ಬಿಟ್ಟಿಲ್ಲ. ಎಲ್ಲಿ ಪಟ್ಟಿ ಎತ್ತಿಲ್ಲ, ಅಂತಿಂತವ್ರು ಹೋರಾಟ ಮಾಡಿದ್ರೆ ಒಂದು ಪಟ್ಟಿ ಎತ್ತಿಲ್ಲ. ಯಾಕಂತಂದ್ರ ಇವತ್ತ ಕೊಡ್ತೇವು ಅದ್ರದ್ದು ಒಂದು ಏನು ಹೇಳ್ಕೊತ ತಿರ್ಗಾಡ್ತಾರ, ಮತ್ತೆ ಇದು ಕೊಟ್ಟರು ತುಸು ಜನ ಕೊಡ್ತಾರ, ಅದು ಕೆಲಸನೂ ಆಗಲ್ಲ, ಅಪೂರ್ಣ ಆಗ್ತದ, ಮತ್ತೆ ನಮ್ಮ ಹೆಸರು ಕೇಳ್ತಾರೆ. ಹಾಗಾಗಿ ಇವತ್ತು ನಾವು ಕೇಳಿ ನೋಡೇವು, ಆದ್ರೆ ಅದು ಬಂದಿಲ್ಲ. ಅದಕ್ಕೆ ನಾವು ಗೌರಿಗೆ ಒಂದು ಈ ತಳವಾರ ಸಮಾಜಕ್ಕೆ ಇಷ್ಟೆಲ್ಲ ಮಾಡಿದ್ರಿ, ನಿಮ್ಮ ಧ್ವನಿಯಿಂದ ಇವತ್ತು ನಮ್ಗೆ ಎಷ್ಟು ಸಿಕ್ಕಿದೆ, ನಿಮ್ಮ ಧ್ವನಿಯಿಂದ ಇವತ್ತು ನಮ್ಗೆ ಶಕ್ತಿ ಬಂದಿದೆ, ನಿಮ್ಮ ಕಾಲಿನಿಂದ ಇವತ್ತೊಂದು ಕುಂದ್ರಲಿಕ್ಕ ಇಲ್ಲಿ ನಮ್ಗೆ ಒಂದು ಸಮುದಾಯ ಭವನ ಆಯ್ತಂದ್ರ ಈ ತಳವಾರ ಸಮಾಜಕ್ಕ ಒಂದು ಹರಿಲಾರದ ಸೀರೆ ನೀವು ಕೊಟ್ಟಂಗ ಆಗ್ತದ ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ತೀನಿ. ಅದಕ್ಕೆ ಬಹಳಷ್ಟು ಮಾತಾಡಿದ್ರಾಗ ಏನು ಅರ್ಥ ಇಲ್ಲ. ಇವತ್ತು ಗೌರಿಗೆ ಅರ್ಥ ಆಗ್ಯದ ಅಂತ ಅನ್ಕೊಳ್ತೀನಿ ನಾನು. ಇವತ್ತ ಇದೊಂದು ತಾವು ಮಾಡಬೇಕು, ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಇತಿಹಾಸದಲ್ಲಿ ಉಳಿದವರು ಏನಂದ್ರೆ ಅದು ಶೂನ್ಯ ಬಂಡವಾಳ, ಒಂದ್ಸಲ ಬಂಡವಾಳ ಹಾಕಿದ್ರೆ ಹಣಗಾರ ಬರ್ಬೇಕು ಅನ್ನೋದು ಏನಾದ್ರೂ ಇದ್ರೆ ಅದು ಸಮಾಜ ಸೇವೆ. ಇವತ್ತು ಬಂಗಾರಪ್ಪನವ್ರ ಹೆಸರು ಹೇಳ್ತಾರ, ರೈತರಿಗೆ ಫ್ರೀ ಪಂಪ್ ಸೆಟ್ ಮಾಡಿದ್ರು. ಇವತ್ತು ದೇವರಾಜ ಅರಸನ ಹೆಸರು ಹೇಳ್ತಾರ, ಇವತ್ತು ಹಿಂದುಳಿದ ವರ್ಗದವರ ಪರವಾಗಿ ನಿಂತು ಅಂತ ಹೇಳಿ. ಇವತ್ತು ರಾಮಕೃಷ್ಣ ಹೆಗಡೆ ಹೆಸರು ಹೇಳ್ತಾರ, ಇವತ್ತ ಯಾವುದು ಕುಡಿ ಬಾಯಾಗ ನೀರು ತಂದು ಸಾಕಾಗಿತ್ತು, ಅವ್ರು ಪಂಪ್ ಅದೇನ್ ಕೈಲಿ ಹೊಡಿತಕ್ಕಂಥ ಒಂದು ಪಂಪ್ ಮಾಡಿದ್ರಂತೆ. ಇವತ್ತು ನಾವು ಕೂಡ ಮುಂದಿನ ಪೀಳಿಗೆಗೆ ಹೇಳ್ತೇವೆ, ಬಿಜಾಪುರದಾಗ ಈ ಜಾಗದಲ್ಲಿ ನೀವು ಕೂತಿರಲ್ಲಪ್ಪ, ಇದು ಯಾರು ಕಾಣಿಕೆ ಅಂದ್ರ, ಇದು ಯಾರು ಶ್ರಮ ಅಂದ್ರ, ಇದು ಯಾರು ಕೊಡುಗೆ ಅಂದ್ರ, ಈ ಹದಿನಾರು ಪರ್ಸೆಂಟ್ ಗೌರವ ಅಂತಕ್ಕಂಥ ಮಾತನ್ನು ನಾವು ಹೇಳ್ತೇವೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮಾತು ಕೂಡ ನಮ್ಮ ನೀವೇನ್ ಇರ್ತೇವೆ, ನಾವು ನಿಮ್ಮ ಹಿಂದಿರ್ತೇವೆ ಅಂತ ನಾವು ತಳವಾರ ಸಮಾಜದವರು ಪಕ್ಕ ಗಂಡಸರಿಂದ ನೀವು ಕರೀಲಿಲ್ಲ ಅಂದ್ರೆ ನಿಮ್ಮಿಂದ ನಾವು ಇದೇ. Thank you.
ಹಿಂದಿನ ಅಧ್ಯಕ್ಷರು ಆದಂಥ ಸುರೇಶ್ ಗೌಡ ಪಾಟೀಲ್ರೆ, ರಾಜ್ಯ ತಳವಾರ ಸಮಾಜದ ಉಪಾಧ್ಯಕ್ಷರು, ಸತತವಾಗಿ ಹೋರಾಟವನ್ನು ಮಾಡಿ ಈ ಒಂದು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತ ಹೋರಾಟ ಮಾಡಿದಂಥ ಶಿವಾಜಿ ಮಟಗಾರ್ ಅವರೇ, ಸಮಾಜ ಮುಖಂಡರಾದಂಥ ಗುರು ಗುರು ತಳವಾರ್ ಅವರೇ, ಪ್ರವೀಣ್ ನಾಡೇಕರ್ ಅವರೇ ಹಾಗೂ ಸಮಸ್ತ ಎಲ್ಲ ತಳವಾರ ಸಮಾಜದ ಎಲ್ಲ ನಮ್ಮ ಹಿರಿಯರೇ, ಅಣ್ಣ ತಮ್ಮಂದಿರೇ, ನಾನು ಎಂ ಪಿ ಇದ್ದಾಗ ದಿಲ್ಲಿಗೆ ವಿಠಲ್ ಯಡಿಯೂರಪ್ಪ ಬಂದಿದ್ರು ಅವ್ರು. ಅವಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ರು. ಮೊದಲನೇ ಸಲ ಎಸ್ ಸಿ ಮತ್ತು ಎಸ್ ಟಿ ಎರಡು ಬೇರೆ ಮಂತ್ರಾಲಯ ಮಾಡಿದ್ರು, ಮಿನಿಸ್ಟರ್ ಬೇರೆ ಮಾಡಿದ್ರು. ಪಾಪ ವಿಠಲ್ ಯಡಿಯೂರಪ್ಪ ಅವತ್ತ ನಮ್ಮ ನಮ್ಮ ಮನೆಗೆ ಬಂದಿದ್ರು. ಅವ್ರನ್ನ ಕರ್ಕೊಂಡೋಗಿ ಅವತ್ತ ಎಸ್ ಟಿ ಮಂತ್ರಾಲಯದ ಮಂತ್ರಿ ಜುವಾಲ್ ಅಂತ ಹೇಳಿ ಒರಿಸ್ಸಾದವ್ರು ಮಾಡಿದ್ರು. ಅವಾಗಿನಿಂದ ಅವರು ವಿಠಲ್ ಯಡಿಯೂರಪ್ಪ ಹೋರಾಟ ಮಾಡ್ತಾ ಇದ್ರು. ಇಲ್ಲಿ ಇಡೀ ಕರ್ನಾಟಕದಲ್ಲಿ ಬಹಳಷ್ಟು ಸಮಾಜದ ಸಲುವಾಗಿ ಸಾಕಷ್ಟು ಹೋರಾಟ ಮಾಡುವವರು ಬಹಳಷ್ಟು ಜನ ಅದಾರ. ಅಲ್ಲಿ ನಿಮ್ಮೆಲ್ಲರ ಪ್ರಯತ್ನ ಮಾಡಿ ಮಾಡಿ ಈಗಾಗಲೇ ನಮ್ಮ ಗುರು ತಳವರು ಹೇಳುವಂಗ ಈಗ ಅದೆಲ್ಲ ಕೂಡಿ ಬಂದ್ರು ಈ ಕರ್ನಾಟಕದಾಗ ಬಹಳ ಸಮಸ್ಯೆ ಮಾಡೋದು. ಸಿಂದಗಿ ಒಳಗ ನಾವು ಪ್ರಚಾರನಾಗ ಬೊಮ್ಮಾಯಿಯವರಿಗೆ ನಾವೆಲ್ಲ ಹೇಳಿದ್ವಿ, ಎಲ್ಲರೂ ಕೂಡ ನಿಮ್ಮ ಸಮಾಜದ ದೊಡ್ಡ ಸಭೆ ಆಗಿತ್ತು ಸಿಂದಗಿ ಒಳಗ ಉಪಚುನಾವಣೆ. ಎಲ್ಲರೂ ಮಾತು ಕೊಟ್ಟರು, ಎಲ್ಲ ಮಾತು ಕೊಟ್ಟು ಬಂದ್ವಿ. ಬೆಂಗಳೂರಿನಾಗ ನಾನು ಬೊಮ್ಮಾಯಿ ಮನೆಯಲ್ಲಿದ್ದೆ, ಒಬ್ಬ I A S officer ಅವ ಎಷ್ಟು ನೆಗೆಟಿವ್ ಮಾತಾಡಕತ್ತಿದ್ದ, ಹೊಟ್ಟೆ ಅವನ ಮನಸ್ಸು ಯಾಕೆ ಅವನು ಈ ಸಮಾಜದವನು ಅಲ್ಲ ಕರೆ, ಆದ್ರೆ ಅವನು ವಿರೋಧ ಭಾಳ ಮಾಡಕತ್ತಿದ್ದ. ನಾ ಅಲ್ಲೇ ಇದ್ದೆ, ಬೊಮ್ಮಾಯಿಗೆ ಹೇಳ್ದೆ, ಏನ್ರಿ ಏನು ಅಲ್ಲಿ ಸಮಾಜಕ್ಕೆ ಮಾತು ಕೊಟ್ಕೊಂಡು ಇಲ್ಲಿ ನಾಟಕ ಮಾಡಿ ಅವನು I A S officer ಮಾತು ಕೇಳ್ತಿರೋ ಏನೋ ನೀವು ಮುಖ್ಯಮಂತ್ರಿ ನೀವು ಮಾಡ್ತೀರಿ ಇಲ್ಲಿ ಅವ್ನು ಹೇಳಕ್ ಹೇಳಕತ್ತಾನ, ಇಲ್ಲಿ ಹಂಗೆ ಹೇಳ್ತಾನೆ ನೋಡ್ರಿ, ಅದು ಹಂಗೆ ಅದ ಹಿಂಗೆ ಅದ ಕಾನ್ಸ್ಟಿಟ್ಯೂಷನ್ ಎಲ್ಲ ಅದು ಇದು ಏನೋ ತಲೆ ತುಂಬಿಟ್ಟಿದ್ದ. ಬೊಮ್ಮಾಯಿಗೆ ಬೈದೆ, ನಾವೆಲ್ಲ ಕೂಡಿ ಮಾತು ಕೊಟ್ಟಿವಿ. ಅಲ್ಲಿಂದ ಏನು ಕೆಲವು ಮಂದಿ ನನಗ ತಳವಾರ ಅಂದ್ರೆ ಈ ತಳವಾರ ಅಲ್ರಿ, ಅವ್ರಾಗೆ ತಳವಾರ ಇದು ಸುಳ್ಳ ಅಂತ ನನಗೂ ತಿಳಿತದ್ರು. ನಾ ಹೇಳ್ದೆ, ನಾವು ತಳವಾರ ಸಮಾಜ ಅಂದ್ರೆ ಇವರೇ ಅಂತ ಹೇಳಿ ನಮ್ಮ ಬಿಜಾಪುರ ಜಿಲ್ಲಾದಾಗ ನಮ್ಗೆ ಗೊತ್ತಿದ್ದು ಇದು ಒಂದೇ, ನೀವು ಇದ್ರಾಗ ಆಗಿರೋ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಬಿಜಾಪುರದಾಗ ತಳವಾರ ಸಮಾಜ ಅಂದ್ರೆ ಒಂದೇ ಅಲ್ಲ, ಕಬ್ಬಲಿಗ, ತಳವಾರ, ಕೋಳಿ. ನಾನು ಒಮ್ಮೊಮ್ಮೆ ವಿಧಾನಸಭೆದಾಗ ಮಾತಾಡಾಗ ಏನೋ ಒಮ್ಮೊಮ್ಮೆ ತಪ್ಪಿದ್ದೆ. ಹಾ, ಅವಾಗ ನಮಗೆ ಇವರೆಲ್ಲ ಬಂದು ಹಿರಿಯರ್ತಾರೆ ಹೇಳ್ತಿದ್ರು, ಗೌಡ್ರ ಅದು ತಳವಾರ ನಮ್ದು ತಳವಾರ ರೀ, ನಾವು ಗಂಡ ಮತಸ್ತ್ರ ಇರ್ತಿದ್ದೆ, ಹೆಂಗೆ ಕನ್ಫ್ಯೂಷನ್ ಆಗಿಬಿಡ್ತಿತ್ತು ನನಗೆ. ಅವತ್ತು ನಾನು ಬೊಮ್ಮಾಯಿಗೆ ಡೋಸ್ ಕೊಟ್ಟೆ, ಅವ ಅಧಿಕಾರಿ ಸುಮ್ಕೊಡ್ತಾನೆ. ನಾನು ಏನು ಯಾಕೆ ಹಾಳು ಮಾಡ್ಬೇಕಿದ್ರೆ ನನ್ನ ಪಾರ್ಟಿ ತಂದು ನೀ I A S ಅಲ್ಲಿ ಜನರನ್ನ ಎದುರಿಸು ನಾವು ಅಂದಾಗ ಅಷ್ಟೆಲ್ಲ ಗುದ್ದಾಡಿ ಮತ್ತು ವಿಧಾನಸಭೆ ಚರ್ಚೆ ಆಗಿ ಕೊಡಬೇಕಾದ್ರೂ ಏನ ಏನ ಹೇಳಿದ್ರೆ ಏನೋ ಕೆಲವೊಂದು ಬಿ ಜೆ ಪಿ ಅವ್ರಿಗೆ ಏನೋ ಸಮಸ್ಯೆ ಅದಾವ, ಇನ್ನೂ ಇನ್ನೊಂದು ಅದಾವ. ಯಾಕಂದ್ರೆ ನಮ್ಗೇನಾಯ್ತು, ಇಲ್ಲೊಂದು ಎಸ್ ಟಿ ಸೀಟ್ ಆಗಿತ್ತು ಬಿಜಾಪುರ ಕಾರ್ಪೊರೇಷನ್. ನಮ್ಮ ಪ್ರಕಾಶ್ ನಾಯಕ್ ಕೊಡ್ಬೇಕಂತ ಹೇಳಿ ಅವನು ಹೇಳಿದೆ, ಏ ಹೋಗಿ ಹೋಗು ಎಸ್ ಟಿ ಸೀಟ್ ಇಲ್ಲ ಇಲ್ಲ ಕೊಡ್ರೆ ಹೈಕೋರ್ಟ್.
ಹಲೋ ಹಲೋ ಹ್ಞೂ ಹಲೋ, ಹೇಳ, ಮುಗೀತೇನ?
ಆಗಲಿಲ್ಲ. ಯಾಕಂದ್ರೆ ಅವನು ಅವ್ನು ಕೊಟ್ಟಿದ್ರೆ ಗ್ಯಾರಂಟಿ ಬಿಜಾಪುರ ನಮ್ಮ ಕಾರ್ಪೊರೇಟರ್ ಒಬ್ಬ ಆಗ್ತಿದ್ದ.
ಕಾರ್ಯಕ್ರಮದಾಗ ಕಾರ್ಯಕ್ರಮದಾಗ
ಆದ್ರೆ ಅಂತಂದ್ರೆ ಯಾಕಂದ್ರೆ ಇಷ್ಟೆಲ್ಲ ಸಮಸ್ಯೆದೊಳಗೆ ಏನೇ ಆಗಲಿ ಒಂದು ಬಂದದ.
ಹ್ಞೂ ಸರಿ, ನಾನು ಹಚ್ತೇನೆ ಒಂದು ಐದು ನಿಮಿಷ.
ಇವತ್ತೆಲ್ಲ ಒಂದು ನಾವು ಮಾಡಿದಂಥ ಒಂದು ಸಣ್ಣ ಸೇವೆ ನೀವೆಲ್ಲ ನೆನಪಿಟ್ಟುಕೊಂಡ್ರೆ ಅದಕ್ಕೆ ನಿಮ್ಗೆಲ್ಲರಿಗೂ ನಾವು ಹೃದಯಪೂರ್ವಕ ಮುಂದೆ ಇದ್ರದ್ದು ಕೆಲಸ ಈಗಾಗಲೇ ನಮ್ಮ ಬರಕ ಮತ್ತು ಪ್ರವೀಣ ಎಲ್ಲ ಹೇಳಿದಾಗ ಕನೆಕಾಸು ಬಡಾವಣೆ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಒಂದು ಮನೆ ನಾಲ್ಕೂವರೆ ನೂರು ರೂಪಾಯಿ ಅಂದ್ರೆ ನಲ್ವತ್ತೈದು ಲಕ್ಷ ರೂಪಾಯಿ ಕೊಡ್ಬೇಕಾಗ್ತೈತಿ. ನಾನು ಎರಡು ಸಾಧ್ಯ ಕೊಡ್ತೀನಿ, ನೀವೆಲ್ಲ ಅದ್ರ ಬ್ಯಾಡ್ರಿ. ಕಡೆಗೆ ಏನು ಕಡಿಮೆ ಬೀಳ್ತದೆ ಅದು ಕೊಡ್ಲಕ್ಕೆ ನಾನು ತಯಾರಿಲ್ಲ. ಇನ್ನ ಮೂರು ವರ್ಷ ಐತಿ ನಮ್ದು ಎಮ್ ಎಲ್ ಎ. ಮತ್ತು ಅವರಿಗೆ ಕಾಂಗ್ರೆಸ್ನವ್ರು ಐವತ್ತು ಕೊಟ್ಟರೆ ನಮ್ಗೆ ಇಪ್ಪತ್ತೈದು ಕೊಡೋದು, ಮತ್ತೆ ಐದಾರು ಕೋಟಿ ರೂಪಾಯಿ ನಮ್ಗೆ ಕೊಡ್ಲಕ್ಕೆ ಬರ್ತದೆ. ಒಂದು ಕೋಟಿ ಎಷ್ಟು ಎಷ್ಟು ಬರ್ತದೆ ಅಷ್ಟು ಒಟ್ಟು ಒಟ್ಟ ಮೂರು ವರ್ಷ. ಈಗ ಎಸ್ ಪಿ ಎಸ್ ಪಿ ಒಳಗನೆ ಎಷ್ಟು ಬರ್ತೈತಲ್ಲ, ಅದ್ರಾಗ ಅದ್ರಾಗೂ ರೊಕ್ಕ ಬರ್ತದೆ, ಅದನ್ನು ನಿಮಗೆ ಹಾಕ್ತೀನಿ. ನನ್ನ ಎಮ್ ಎಲ್ ಎ ಫಂಡ್ ಅಂದ್ರೆ ಇದು ಏನು ವಿವೇಚನೆ ಬರ್ತದೆ ಅದ್ರಾಗೂ ಹಾಕ್ತೀನಿ. ಯಾಕಂದ್ರೆ S C P T S P ಭಾಳ ಬರ್ತದೆ ದುಡ್ಡು. ನಮ್ಮಲ್ಲಿ ವಾಲ್ಮೀಕಿ ಸಮಾಜ ಇಲ್ಲ ಬಿಜಾಪುರ ಭಾಳ ಆದ್ರೆ ಒಂದು ನಾಲ್ಕೈದು ಮಂದಿ ಇರ್ಬೇಕು ಅಷ್ಟು ಬಿಟ್ರೆ ನಮ್ಮಲ್ಲಿ ಎಸ್ ಟಿ ಅಂದ್ರೆ ನೀವೇ, ನಿಮ್ಮದೇ ದೊಡ್ಡ ಸಮಾಜ ನಮ್ಮ ಬಿಜಾಪುರ. ಅದಕ್ಕೆ ಅದನ್ನೂ ಹಾಕ್ತೀನಿ. ಏನು ಬರ್ತದಲ್ಲ ಒಟ್ಟು ನಿಂದ್ರಿಸಲಾರ್ದೆ ಅರ್ಧಂಬರ್ಧ ಬಾರ ಕಾನೂನು ಅಂತ ಮಾಡೋದಿಲ್ಲ. ಪೂರ್ತಿ ಒಂದು ಚಂದ ಕಟ್ಟಡ ಮಾಡೋಣ, ಇಡೀ ರಾಜ್ಯದ ನಿಮ್ಮ ಸಮಾಜದ ಒಂದು ಮೂಳೆ ಹೋಗಂಗೆ ಮಾಡೋಣ ಬಿಜಾಪುರ. ನೀವೆಲ್ಲ ಒಗ್ಗಟ್ಟಿರಿ, ನೀವೆಲ್ಲ ಏನು ಶ್ರೀಮಂತರ ಕೊಟ್ರ ಕೊಡ್ಲಿ, ಮನೆಗೆ ಒಂದು ಸಾವಿರ ರೂಪಾಯಿ ಹಾಕಿದ್ರು ಒಂದು ಸಮಾಜ ಒಂದು ಮನೆಗೆ ಒಂದು ಒಂದು ಮನೆಗೆ ಒಂದು ಸಾವಿರ ರೂಪಾಯಿ ಕೊಟ್ರು ಇವತ್ತು ಕೋಟಿ ಗಟ್ಟಲೆ ಬರ್ತದೆ. ಅದಕ್ಕೆ ಅದನ್ನ ತಯಾರಾಗ್ರಿ, ಏನೂ ನೀವು ಚಿಂತೆ ಮಾಡಬೇಡ್ರಿ. ಅದು ಎಂಥ ಎಸ್ ಟಿ ಅದು ಆಗಲಾರ್ದಂಥದ್ದು ಆಗೈತಿ. ಇದನ್ನೊಂದು ಇದು ಮಾಡೋದು ನಮ್ಮ ಕೈಯಾಗೈತಿ. ಇದೇನು ಕೇಂದ್ರ ಸರ್ಕಾರ ಕೈಗಿಲ್ಲ, ಬೆಂಗಳೂರು ಸಿದ್ದರಾಮಯ್ಯ ಕೈಯಾಗಿಲ್ಲ, ನಮ್ಮ ಕೈಯಾಗ. ಸಮಾಜದವರು ನಾವು ನೀವು ಕೂಡಿ ಮಾಡಿದ್ರೆ ಒಳ್ಳೆಯ ಒಂದು ಕಲ್ಯಾಣ ಮಂಟಪ ಮಾಡೋಣ ಅಂತ ಹೇಳಿ ಇವತ್ತೇನೋ ಬಂದ್ರಿ. ನಾನು ಎರಡು ಮೂರು ಕಾರ್ಯಕ್ರಮ ಐತಿ ಅಲ್ಲಿ ನಮ್ಮ ಇದ್ರ ಸಮಾಜದವ್ರು ಕೂಡಿದ್ರು. ಈ ದೋ ದೋರ ಮಚ್ಗಾರ ಸಮಗಾರ ಸಮಾಜದವ್ರು ಅವರು ಈ ರಿಸರ್ವೇಷನ್ಸ್ ಎಲ್ಲ ಅವ್ರೊಳಗೂ ತಿಕ್ಕಾಟ ನಡೆದೈತೆ. ಅಲ್ಲಿನೂ ಏನಾಗ್ತದೆ ಅಂದ್ರೆ ಅವರು ದೊಡ್ಡ ದೊಡ್ಡ ಸಮುದಾಯದವರೆಲ್ಲ ಹೊಡ್ಕೋತಾರ, ನಮ್ಗೆ ಏನು ಸಿಗುದಿಲ್ಲ. ಅವರು ಏನಂತ ಅಂತಾರ, ಈಗೇನು ಎರಡು ಪರ್ಸೆಂಟ್ ಕೊಟ್ಟಾರಲ್ಲ ಜಲ್ದಿ, ಅದ್ರಾಗ ನಮ್ಗೆ ಪ್ರತ್ಯೇಕ ಎರಡು ಪರ್ಸೆಂಟ್ ಕೊಟ್ಬಿಟ್ಟು ಮಚ ಏನು ಮಚಗಾರರು, ಸಮಗಾರರು, ದ್ವಾರ ಆ ಮೂರು ಸಮಾಜದ ಪಾಪ ಹದಿನೈದು ಲಕ್ಷ ಹದಿನಾರು ಲಕ್ಷ ಅದ ನಮ್ಮ ಕರ್ನಾಟಕದಾಗ. ಅಲ್ಲಿ ಅವರು ಬಂದಿದ್ರು, ಅಲ್ಲಿಂದ ನಮ್ಮ ಮಂಟಪದವರು ಹಿಂಗೆಲ್ಲ ತಡ ಆಯ್ತು. ಸಮಯದಲ್ಲಿ ಯಾರು ಊಟ ಮಾಡಿದಿಲ್ಲ ಗೊತ್ತಿಲ್ಲ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.